MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.
ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ಗೆ.
ಮುಳಬಾಗಲ್ ತಾಲೂಕಿನ ಡಾಕ್ಟರ್ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಡಿ ವಿ ಜಿ ವೃತ್ತದಲ್ಲಿ ಎಲ್ಲ ಕನ್ನಡಿಗರು ಸೇರಿ ಆಚರಣೆ ಮಾಡ್ತಾ ಇರೋದು ಶುಭ ವಿಚಾರನೇ ಆಗಿದ್ದರೂ ಕೂಡ ಅವರು ನಡೆದುಕೊಂಡ್ಬಂದ ರೀತಿ, ಅವ್ರಿಗೆ ಕಲೆಗೆ ಕೊಡ್ತಾ ಇದ್ದಂಥ ಒಂದು ಗೌರವ, ಅವರ ನಟನೆ, ಅವರ ಸಾರ್ವಭೌಮತ್ವ, ಸರಳ ಸಜ್ಜನಿಕೆ ಜೀವನ ಇವತ್ತಿನ ಎಲ್ಲ ಯುವ ಪೀಳಿಗೆಗೆ ಭಾಳ ಮಾರ್ಗದರ್ಶನವಾಗಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಸರ್ಕಾರಗಳು ಅವರಿದ್ದಾಗ ನಡೆಸ್ಕೊಂಡ ರೀತಿ ಮತ್ತು ಈಗ ಅವರನ್ನು ಮರೆತು ಬಿಡುವ ಕೆಲಸ ಆಗ್ತಾ ಇದೆ. ಹಾಗಾಗದಿರ ಅವರ ಜಯಂತಿಯನ್ನು ಸರ್ಕಾರಗಳು ಕಾಳಜಿ ವಹಿಸಿ ಅವರ ಆದರ್ಶ ವಿಚಾರಗಳನ್ನು ಜನಗಳಿಗೆ ಮುಟ್ಟಿಸುವಂಥ ಕೆಲಸ ಸರ್ಕಾರಗಳು ಮಾಡಬೇಕು, ಸಾರ್ವಜನಿಕ ಜೀವನದಲ್ಲಿ ನಾವು ಮಾಡಬೇಕಾಗತ್ತೆ. ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಈ ಕರ್ನಾಟಕ ನೆಲ ಜಲ ಭಾಷೆಗೆ ಕೊಟ್ಟಂತಹ ಕೊಡುಗೆ ಅಪಾರ. ಗೋಕಾಕ್ ಚಳವಳಿಯಲ್ಲಿ ಅವರ ಮುಂಚೂಣಿಯಲ್ಲಿ ಬರದೇ ಇದ್ದರೆ ಬಹುಶಃ ಆವತ್ತಿನ ಪರಿಸ್ಥಿತಿಯಲ್ಲಿ ಗೋಕಾಕ್ ಚಳವಳಿ ಸಾರ್ಥಕತೆಯನ್ನು ಪಡೀತಾ ಇರಲಿಲ್ಲ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಮತ್ತು ಕನ್ನಡ ಭಾಷೆ ನೆಲ ಜಲ ವಿಚಾರ ಬಂದಾಗ, ಕಾವೇರಿ ವಿಚಾರ ಬಂದಾಗ, ಕನ್ನಡಿಗರಿಗೆ ಆಪತ್ಕಾಲ ಬಂದಾಗ ಎಲ್ಲದಕ್ಕಿಂತ ಮುಂಚೂಣಿಯಲ್ಲಿ ನಿಂತ್ಕೊಂಡು ಕನ್ನಡ ಭಾಷೆ ಪರವಾಗಿ ಅತಿ ಹೆಚ್ಚು ಹೋರಾಟ ಮಾಡಿದಂಥ ಧೀಮಂತ ನಾಯಕರು ಅಂತ ಹೇಳಿದರೆ ಅದು ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು. ಅಂಥ ಒಬ್ಬ ಮೇರು ನಟನ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದಕ್ಕೆ ನಾವೆಲ್ಲ ಬಹಳ ಸಂತೋಷದಿಂದ, ಖುಷಿಯಿಂದ, ಹೆಮ್ಮೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ನಮ್ಮ ಸೌಭಾಗ್ಯ ಅಂತಲೇ ಹೇಳಬೇಕಾಗತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಮುಳಬಾಗಿಲು ತಾಲೂಕಿನ ಪದ್ಮ ಪದ್ಮಭೂಷಣ ಡಾಕ್ಟರ್ ಕ ರಾಜ್ಕುಮಾರ್ ಕ ಕನ್ನಡ ಕಲಾ ಸಂಘ ಮತ್ತು ಡಿ ವಿ ಜಿ ಕನ್ನಡ ಕಲಾ ಸಂಘದ ವತಿಯಿಂದ ಹೆಚ್ಚಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥ ಕಾರ್ಯ ನಿಟ್ಟಿನಲ್ಲಿ ಎಲ್ಲ ವಿಚಾರಧಾರೆ ನಡೀತಾ ಇದೆ. ಮತ್ತು ಸರ್ಕಾರಗಳು ಕೂಡ ಈ ನಿಟ್ಟಿನಲ್ಲಿ ಹತ್ತು ಹಲವು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ಯಾವುದೇ ಸರ್ಕಾರ ಇರಲಿ ಅವರಲ್ಲಿ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಂದು ಕರ್ನಾಟಕಾದ್ಯಂತ ನಮ್ಮ ಕನ್ನಡದ ಮೇರುನಟ ಡಾಕ್ಟರ್ ರಾಜ್ಕುಮಾರ್ ರವರ ಒಂದು ಹುಟ್ಟುಹಬ್ಬದ ಒಂದು ಜಯಂತಿಯನ್ನು, ತೊಂಬತ್ತನೇ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದರ ಪ್ರಯುಕ್ತ ನಮ್ಮ ಮೇರು ನಟ ಅಂದರೆ ಸುಮಾರು ಬಿರುದುಗಳು ಅವರಿಗೆ ಬಂದಿದೆ. ನಮ್ಮ ಬಾಲ್ಯಾವಸ್ಥೆಯಿಂದ ನಾವು ಈ ಒಂದು ಗಡಿನಾಡು ಪ್ರದೇಶದಲ್ಲಿ ಕನ್ನಡ ಅಂದರೆ ರಾಜ್ಕುಮಾರ್, ರಾಜ್ಕುಮಾರ್ ಅಂದರೆ ಕನ್ನಡ, ಈ ರೀತಿಯಾಗಿ ನಾವೊಂದು ಎಲ್ಲ ರೀತಿಯಲ್ಲಿ ಒಂದು ಹೋರಾಟಗಳನ್ನು ಮಾಡಿಕೊಂಡು ಬಂದಿದ್ವು. ಅದೇ ರೀತಿಯಲ್ಲಿ ಚಿಕ್ಕಂದಿನಲ್ಲಿ ಚಿಕ್ಕಂದಿನಿಂದಲೂ ನಾವು ಒಂದು ಹಾಡಿನ ರೂಪದಲ್ಲೇ ನಾವು ರಾಜ್ಕುಮಾರ್ ಅವರನ್ನು ಹೊಗಳ್ತಾ ಇದ್ವು. ಮಮತೆಯ ಬಾಗಿನ ಕನ್ನಡ ಜನಶಂಕರಿಯ ಹೃದಯ ಸಿಂಹಾಸನದ ಅನಭಿಷಿಕ್ತ ಚಕ್ರವರ್ತಿ, ಕನ್ನಡ ಕಲಾ ಸರಸ್ವತಿಯ ಮುಕುಟರತ್ನ, ಕನ್ನಡ ಕಂಠೀರವ, ಗಾನಗಂಧರ್ವ, ಕನ್ನಡ ಕುಲಕೋಟಿ ಮತ್ತು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪುರಸ್ಕೃತ ವ್ಯಕ್ತಿ, ಈ ರೀತಿಯಾಗಿ ನಟ ಸಾರ್ವಭೌಮ, ಗಾನ ಕೋಗಿಲೆ, ಇದು ತುಂಬ ಬಿರುದುಗಳನ್ನು ಪಡೆದು ಜನ ಮ ಜನರ ಒಂದು ಮನಸ್ಸನ್ನು ಗೆದ್ದು ಎಲ್ಲ ರೀತಿಯಲ್ಲೂ ತಮ್ಮ ಈ ಸಿನಿಮಾಗಳ ಮೂಲಕ ಚಿತ್ರರಂಗದಲ್ಲಿ ಒಂದು ಹೆಸರನ್ನು ಪಡೆದಿದ್ದರು. ಒಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಂದು ಚಿತ್ರದಲ್ಲೂ ಸಹ ರಾಜ್ಕುಮಾರ್ ಅವರ ಒಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಕಾದಂಬರಿ ಆಧಾರಿತ ಒಂದು ಚಿತ್ರಗಳನ್ನು ತೆಗಿತಾ ಇದ್ರು. ಅದು Da Ra Bendre ಅವ್ರದ್ದಾಗ್ಬೋದು, ಅಥವಾ ಶಿವರಾಮ್ ಕಾರಂತರದ್ದಾಗ್ಬೋದು, ಅಥವಾ ಕುವೆಂಪುರವ್ರದ್ದಾಗ್ಬೋದು. ಒಂದು ಹಾಡನ್ನು ಆ ಚಿತ್ರದಲ್ಲಿ ಹಾಡನ್ನು ಆರಿಸ್ಕೊಳ್ಳೋ ರೀತಿಯಲ್ಲಿ ಆಗ್ಬೋದು, ಒಂದು ಮೆಸೇಜನ್ನು ಕೊಡ್ತಾ ಇದ್ರು, ಒಂದು ಸಂದೇಶವನ್ನು ಸಹ ಒಂದು ದೇಶಕ್ಕೆ ಕೊಡ್ತಾ ಇದ್ರು. ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಂಬತ್ತರ ಒಂದು ಕಾಲಾವಧಿಯಲ್ಲಿ ಒಂದು ಜ್ಯೋತಿಲಕ್ಷ್ಮಿ, ಜಯ ಜಯಮಾಲಿನಿ, ಡಿಸ್ಕೋ ಶಾಂತಿ ಇಲ್ದಿರ ಯಾವೊಂದು ಸಿನಿಮಾನೂ ಸಹ ಓಡ್ತಾ ಇರಲಿಲ್ಲ. ಅದು ಕನ್ನಡದಲ್ಲೇ ಆಗ್ಬೋದು, ತೆಲುಗುನಲ್ಲೇ ಆಗ್ಬೋದು, ತಮಿಳಲ್ಲೇ ಆಗ್ಬೋದು. ಮೇರು ನಟರೆಲ್ಲ ಅವ್ರ ಜೊತೆಯಲ್ಲಿ ನಟನೆ ಮಾಡಿ ತಮ್ಮ ಒಂದು ಮಾರ್ಕೆಟ್ ಒಂದನ್ನು ಬೆಳೆಸ್ತಾ ಇದ್ರು. ಆದರೆ ಕೆಲವು ಪ್ರಿನ್ಸಿಪಲ್ಸ್ಗೆ ಬದ್ಧನಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು ಅವರ ಒಂದು ಚಿತ್ರಗಳಲ್ಲಿ ಅವರ ಒಂದು ಪ್ರೊಡಕ್ಷನ್ ಸ್ಟಾರ್ಟ್ ಆದಮೇಲೆ ಒಂದು ಯಾವುದೇ ರೀತಿಯಲ್ಲಿ ಒಂದು ಬೀಡಿ ಸಿಗರೇಟ್ ಒಂದು ಸೇವನೆಯನ್ನು ತೋರಿಸೋದಾಗಲಿ, ಅಥವಾ ಒಂದು ಮದ್ಯಪಾನ ಸೇವನೆಯನ್ನು ತೋರಿಸೋದಾಗಲಿ, ಅಥವಾ ಅಶ್ಲೀಲವಾದ ಒಂದು ಭಾಷೆ ಆಗಲಿ, ಅಥವಾ ಈ ಕ್ಲಬ್ ಡ್ಯಾನ್ಸರ್ಗಳ ಜೊತೆಯಲ್ಲಿ ಅಂದರೆ ಜಯಮಾಲಿನಿ, ಜ್ಯೋತಿಲಕ್ಷ್ಮಿ ಇಂಥವರ ಒಂದು ಸೀನನ್ನು ತೋರಿಸಿ ಒಂದು ಆ ಒಂದು ಫಿಲಮನ್ನು ಒಂದು ಮಾರ್ಕೆಟನ್ನು ಬೆಳೆಸೋ ರೀತಿಯಲ್ಲಾಗಲಿ ಅವ್ರು ಯಾವತ್ತೂ ಮಾಡಲಿಲ್ಲ. ಯಾಕಪ್ಪ ಅಂತೇಳಿದ್ರೆ, ಅವರಿಗೆ ಜನರ ಬಗ್ಗೆ, ಜನಸಾಮಾನ್ಯರ ಬಗ್ಗೆ, ಈ ಒಂದು ಕನ್ನಡ ನಾಡಿನ ಬಗ್ಗೆ ಒಂದು ಕಳಕಳಿ ಇತ್ತು. ಒಂದು ಮೆಸೇಜನ್ನು ನಾವು ಕೊಡಬೇಕು ಚಿತ್ರರಂಗದ ಮೂಲಕ, ನಾವು ಜನರನ್ನು ದಾರಿ ತಪ್ಪಿಸಬಾರದು ಅನ್ನೋ ಒಂದು ಕಳಕಳಿಯಿಂದ ಒಂದು ಸಿನಿಮಾವನ್ನು ಒಂದು ಮಾಡ್ತಾಯಿದ್ರು. ಅಂಥ ಒಂದು ಮೇರು ನಟನ ಒಂದು ತೊಂಬತ್ತನೇ ಒಂದು ಜನ್ಮ ಜ ಒಂದು ಜನ್ಮದಿನಾಚರಣೆ ಇವತ್ತು. ಇದಕ್ಕೆಲ್ಲನೂ ನಮ್ಮ ಗಡಿನಾಡು ಪ್ರದೇಶದಲ್ಲೆಲ್ಲನೂ ನಾವು ರಾಜ್ಕುಮಾರ್ನವ್ರನ್ನ ನೆನೆಸೋ ಮೂಲಕ ಕನ್ನಡಾಂಬೆಗೆ ಒಂದು ಗೌರವವನ್ನು ಸಲ್ಲಿಸಿದಂಗೆ ಆಗತ್ತೆ. ಅದೇ ರೀತಿಯಾಗಿ ಅವರ ಒಂದು ಸೇವೆಯನ್ನು ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟ್ ಎಲ್ಲ ಪರಿಗಣಿಸಿದೆ. ಆದರೆ ಸ್ಥಳೀಯ ಸಂಘ ಸಂಸ್ಥೆಗಳಲ್ಲಿ ಜಿಲ್ಲಾ ಜಿಲ್ಲಾವಾರು, ತಾಲೂಕುವಾರು ಅವರ ಈ ಒಂದು ಮುಖ್ಯ ರಸ್ತೆಗಳಿಗೆ ಅವರ ಒಂದು ಹೆಸರನ್ನು ನೀಡೋದ್ರ ಮೂಲಕ ಅಥವಾ ಗಡಿನಾಡ ಒಂದು ಭವನಗಳಿಗೆ ಹೆಸರುಗಳನ್ನು ನೀಡೋದ್ರ ಮೂಲಕ ರಾಜ್ಕುಮಾರ್ ಅವರ ಅನ್ನ ನೆನೆಸ್ಕೊಳ್ಳೋದು ತುಂಬ ಸೂಕ್ತ ಅನಿಸುತ್ತೆ. ಆದರೆ ಅದರ ಬಗ್ಗೆ ಯಾಕೆ ಇವಾಗ ಯಾರೂ ಗಮನ ಹರಿಸ್ತಾ ಇಲ್ಲ. ಈ ರೀತಿ ಕನ್ನಡದ ಒಬ್ಬ ಮೇರು ನಟ ತುಂಬ ಒಂದು ಕನ್ನಡಾಂಬೆಗೆ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೊಂದು ವಿಷಯ, ಗೋಕಾಕ್ ವರದಿ ಮೂಮೆಂಟಲ್ಲಿ, ಗೋಕಾಕ್ ವರದಿ ಒಂದು ಮೂಮೆಂಟಲ್ಲಿ ನೀವು ನೋಡಿರ್ಬೋದು, ನಮ್ಮ ಹತ್ತಿರದಲ್ಲಿರ್ತಕ್ಕಂಥ ಕೆ ಜಿ ಎಫ್ ಅಲ್ಲೂ ಸಹ ನಾವು ಕೆ ಜಿ ಎಫ್ಗೆ ಹೋದರೆ ಯಾವುದೋ ಒಂದು ತಮಿಳ್ನಾಡಿಗೆ ಬಂದಂಗಿರೋದು. ಅಲ್ಲಿ ಬರೀ ಇಂಗ್ಲೀಷ್ ಫಲಕಗಳು ಮತ್ತು ತಮಿಳು ಒಂದು ಫಲಕಗಳೇ ಕಾಣಿಸ್ತಾ ಇತ್ತು, ನಾಮ ಫಲಕಗಳು. ಆದರೆ ಗೋಕಾಕ್ ವರದಿ ಚಳುವಳಿ ಆದಮೇಲೆ ಈಗ ನಾವು ಹೋದ್ರೆ ಸಂತೋಷ ಆಗತ್ತೆ, ಅಲ್ಲಿ ಕನ್ನಡದ ಒಂದು ನಾಮ ಫಲಕಗಳು ಕಾಣಿಸ್ತವೆ. ಆಗಲೂ ಸಹ ಕ ಕವಿರಣ್ಯರು ಎಲ್ಲರೂ ಬಂದು, ದೊಡ್ಡ ದೊಡ್ಡ ನಾಯಕರೆಲ್ಲ ಬಂದು ಗೋಕಾಕ್ ವರದಿಯಲ್ಲಿ ಮುಳುಗಿ ಧುಮುಕಿದ್ರು ಸಹ ಡಾಕ್ಟರ್ ರಾಜ್ಕುಮಾರ್ ಅವರು ಬರೋವರೆಗೂ ಅದಕ್ಕೊಂದು ಬಿಸಿ ತಗಲಿಲ್ಲ. ಅದೇ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದರು, ಆ ಗೋಕಾಕ್ ವರದಿ ಚಳುವಳಿಯ ಒಂದು ಆ ಒಂದು ಸ್ವರೂಪನೇ ಬದಲಾವಣೆ ಆಯಿತು, ಅದೊಂದು ಸಕ್ಸಸ್ಸು ಆಯಿತು. ಅಂಥ ಒಬ್ಬ ನಟನ ಒಂದು ಇದಕ್ಕೆ ಇವತ್ತು ನೋಡಿ, ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ನಾವು ಹೇಳೋಕ್ಕೆ ತುಂಬ ಜಾಸ್ತಿನೇ ಇರುತ್ತೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಬರೀ ಮೂರನೇ ಕ್ಲಾಸ್ ಓದಿರ್ತಕ್ಕಂಥವ್ರವರು. ಇವತ್ತು ನಮ್ಮ ನೀವು ನೋಡ್ಬೋದು, ಈ ನಗೆಹನಿ ಅಂತ ಬರುತ್ತೆ, ಕೃಷ್ಣೇಗೌಡರು ಮತ್ತು ಪಾವಗಡ ಇವರು ಇವರೆಲ್ಲ ಒಂದು ಒಂದು ಕೂಟ ಕಟ್ಕೊಂಡಿದ್ದಾರೆ. ಆ ನಗೆಹನಿ ಕಾರ್ಯಕ್ರಮದಲ್ಲಿ ಕೃಷ್ಣೇಗೌಡರು, ಪ್ರೊಫೆಸರ್ ಕೃಷ್ಣೇಗೌಡರು ಹೇಳ್ತಾರೆ, ಕನ್ನಡ ಭಾಷೆ ಅನ್ನೋದನ್ನ ಏನಾದರೂ ಕೇಳಬೇಕು ಅಂತ ಹೇಳಿದ್ರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಾಯಿನಲ್ಲಿ ಬರಬೇಕು ಕನ್ನಡ ಭಾಷೆ ಅಂತ ಹೇಳ್ಬಿಟ್ಟು ಕೃಷ್ಣೇಗೌಡರು ಹೇಳ್ತಾರೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅವರು ಮೂರನೇ ತರಗತಿ ಓದಿದ್ರು ಸಹ ಅಷ್ಟು ಸ್ಫುಟವಾಗಿ ಆ ಒಂದು ಭಾಷೆ ಅವ್ರ ಬಾ ಅವ್ರ ಬಾಯಿನಲ್ಲಿ ಬರ್ತದೆ. ಮತ್ತೆ ಅದೇ ರೀತಿಯಾಗಿ ಅವರೊಂದು ಚಿತ್ರರಂಗಕ್ಕೆ ಬಂದಾಗ ಪ್ರಪ್ರಥಮ ಬಾರಿಗೆ ಮಹಿಷಾಸುರ ಮರ್ದಿನಿ ಅನ್ನೋ ಚಿತ್ರದಲ್ಲಿ ಅವರು ಹಾಡುಗಳನ್ನ ಹಾಡ್ತಾರೆ. ನಂತರ ಹಾಡನ್ನು ಹಾಡೋದನ್ನು ನಿಲ್ಲಿಸ್ತಾರೆ. ಮತ್ತೆ ಸಂಪತ್ತಿಗೆ ಸವಾಲ್ ಚಿತ್ರದಲ್ಲಿ ಹಾಡನ್ನು ಹಾಡೋಕ್ಕೆ ಶುರು ಮಾಡ್ತಾರೆ. ಅದು ಹಂಗೆ ಶುರುವಾಗತ್ತೆ. ಒಂದು ಹಂತದಲ್ಲಿ ಒಂದು ಅಪವಾದನೂ ಬಂತು ರಾಜ್ಕುಮಾರ್ ಮೇಲೆ. ನೋಡಪ್ಪ, ಪಿ ಬಿ ಶ್ರೀನಿವಾಸ್ ಅವ್ರ ಕಂಠ ರಾಜ್ಕುಮಾರ್ ಕಂಠ ಇದ್ದಂಗೆ ಇತ್ತು, ಇವ್ರು ಹಾಡಕ್ಕೆ ಶುರು ಮಾಡಿ ಅವ್ರಿಗೆ ತೊಂದರೆ ಕೊಟ್ಟರು ಅಂತ ಬಿಟ್ಟು. ಆದರೆ ಅದೆಲ್ಲ ಸುಳ್ಳು. ಡಾಕ್ಟರ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ಪಿ ಬಿ ಶ್ರೀನಿವಾಸ್ರವರೇ ಅವರ ಸ್ವಹಸ್ತದಿಂದ ಒಂದು ಕವನವನ್ನು ಬರೆದು ಅವರೇ ಹಾಡಿ ಅವ್ರಿಗೆ ಸಮರ್ಪಣೆ ಮಾಡಿ ಅವತ್ತು ಕ್ಲಾರಿಫೈ ಮಾಡಿದ್ರು, ಇದೆಲ್ಲ ಸುಳ್ಳು, ನನಗೆ ಅವಕಾಶ ಕೊಟ್ಟಿದ್ದೇ ಡಾಕ್ಟರ್ ರಾಜ್ಕುಮಾರ್ ಅವರು, ಅವರಿಂದಾನೇ ನಾನೊಬ್ಬ ತೆಲುಗುನ ತೆಲುಗಿನವನಾದರೂ ಸಹ ಕನ್ನಡದಲ್ಲಿ ಒಬ್ಬ ಒಳ್ಳೆ ಗಾಯಕನಾಗಿ ನಾನು ಬಂದೆ ಅಂತ ಹೇಳ್ತಾರೆ. ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಜನಸಾಮಾನ್ಯರಿಗೆ ಗೊತ್ತಿಲ್ಲದಿರ್ತಕ್ಕಂಥ ಒಂದು ವಿಶೇಷ ಒಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಒಬ್ಬ ಸಿಂಗರ್ ಆಗಿ ಯಾವತ್ತು ಅವರು ಹೊರಹೊಮ್ಮಿದ್ರೋ ಆವತ್ತೇ ಅವರು ತೀರ್ಮಾನ ಮಾಡಿಕೊಂಡ್ರು, ಆಸ್ ಎ ಸಿಂಗರ್ ಆಗಿ ನಾನು ಏನೊಂದು ಸಂಪಾದನೆ ಮಾಡ್ತೀನೋ ಅದನ್ನು ನನ್ನ ಸ್ವಂತಕ್ಕೆ ನಾನು ಬಳಸ್ಕೋಬಾರ್ದು ಅಂತ ಹೇಳ್ಬಿಟ್ಟು ಒಂದು ಆರ್ಫನೇಜ್ ಒಂದು ಟ್ರಸ್ಟನ್ನು ಮಾಡಿದ್ರು. ಆ ಒಂದು ಸುಮಾರು ಎರಡು ಸಾವಿರ ಹಾಡುಗಳಿಗಿಂತ ಮೇಲ್ಪಟ್ಟು ಚಿತ್ರರಂಗದಾಗ್ಬೋದು, ಭಾವಗೀತೆಗಳಾಗ್ಬೋದು, ಭಕ್ತಿಗೀತೆಗಳಾಗ್ಬೋದು ರಾಜ್ಕುಮಾರ್ ಅವರು ಹಾಡಿದ್ರು. ಆ ಆ ಪೂರ್ತಿ ಸಂಪಾದನೆಯಲ್ಲೂ ಸಹ ಒಂದು ಟ್ರಸ್ಟ್ ಕೊಟ್ಟರು, ಆರ್ಫನೇಜ್ ಟ್ರಸ್ಟ್ ಕೊಟ್ಟರು. ಈ ರೀತಿಯಾಗಿ ಅವರ ಕೊಡುಗೆಗಳು ಅಪಾರ ಇದೆ. ನಮ್ಮ ಈ ಗಡಿನಾಡು ಪ್ರದೇಶದಲ್ಲಿ ನಾವಿರೋದ್ರಿಂದ ಅದರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಇದ ಇದನ್ನೆಲ್ಲನೂ ಸಹ ತಿಳ್ಕೊಬೇಕು ಅಂತ ಹೇಳಿದ್ರೆ, ನಾವು ಗಾಢವಾಗಿ ಒಂದು ವಿಷಯ ತಿಳ್ಕೊಬೇಕಂದ್ರೆ ಸ್ವಲ್ಪ ಗಾಢವಾಗಿ ಒಂದು ಆಳವಾಗಿ ಹೋದ್ರೇ ನಮಗೆ ಒಬ್ಬ ವ್ಯಕ್ತಿಯ ಬಗ್ಗೆ ಒಂದು ಒಳ್ಳೆಯ ವಿಷಯಗಳು ಗೊತ್ತಾಗ್ತವೆ. ಯಾಕಂದರೆ ಕೆಟ್ಟ ಸುದ್ದಿಗಳು ಬೇಗ ಹರಡ್ತವೆ, ಒಂದು ಒಳ್ಳೆಯ ಸುದ್ದಿಗಳನ್ನು ಅವರು ಇವರು ಹೇಳಿ ನಾವು ತಿಳ್ಕೊಂಡು ನಾವು ಜನಸಾಮಾನ್ಯರ ಒಂದು ಅರಿವು ಮೂಡಿಸಬೇಕಾಗತ್ತೆ. ಇದು ಡಾಕ್ಟರ್ ರಾಜ್ಕುಮಾರ್ ಅಂದರೆ ಈ ಜನ್ಮದಿನ ನಮಗೆಲ್ಲ ತುಂಬ ಸಂತೋಷವಾಗಿದೆ. ಇದನ್ನೆಲ್ಲ ಎಲ್ಲ ಕನ್ನಡಿಗರು ಆಚರಿಸಬೇಕು. ನಮಗೆ ಇದೊಂದು ಹೆಮ್ಮೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಇಂದು ಡಾಕ್ಟರ್ ರಾಜ್ಕುಮಾರ್ ಅಂದರೆ ಕನ್ನಡದ ಒಂದು ಚಲನಚಿತ್ರ ಇವತ್ತು ಗುರುತಿಸ್ ಗುರುತಿಸಲ್ಪಡ್ತಾ ಇದೆ ಅಂತ ಹೇಳಿದ್ರೆ ಅದು ಕೇವಲ ಡಾಕ್ಟರ್ ರಾಜ್ಕುಮಾರಿಂದ ಅಂತ ಹೇಳ್ಬೋದು. ಅವರು ಸಾಹಿತ್ಯ ಮತ್ತು ಅವರು ಏನು ಸಾರ್ ಹೇಳ್ದಂಗೆ ಈಗಾಗಲೇ ಕಾದಂಬರಿ ಆಧಾರಿತ ಒಂದು ಚಿತ್ರಗಳೇನಿದೆ ಅವು ಇವತ್ತಿಗೂ ಸಹ ಇವತ್ತಿನ ಯುವ ಪೀಳಿಗೆಯನ್ನ ಆಕರ್ಷಣೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಎರಡು ಸಾವಿರಕ್ಕಿಂತಲೂ ಅಧಿಕವಾಗಿರ್ತಕ್ಕಂಥ ಹಾಡುಗಳನ್ನು ಹಾಡಿದ್ದಾರೆ. ಮತ್ತು ಅವರ ಒಂದು ಅಭಿನಯ ಆಗಿರ್ಬೋದು, ಅವರ ಒಂದು ಭಾಷೆ ಆಗಿರ್ಬೋದು, ಅದೆಲ್ಲವೂ ಇಂದಿಗೂ ಸಹ ಎಲ್ಲ ಯುವಕರನ್ನ ಮತ್ತು ಈ ಒಂದು ಹಿರಿಯರೇನಿದ್ದಾರೆ ಎಲ್ಲರೂ ಸಹ ಇಂದಿಗೂ ಸಹ ಆಸೆ ಪಡ್ತಾ ಇದ್ದಾರೆ. ಮತ್ತು ಕನ್ನಡ ಚಿತ್ರ ಚಲನಚಿತ್ರರಂಗ ಇವತ್ತು ಉಳಿವು ಅಳಿವು ಏನಿದೆ ಅದೆಲ್ಲನೂ ಸಹ ಡಾಕ್ಟರ್ ರಾಜ್ಕುಮಾರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಕರ್ನಾಟಕಕ್ಕೆ ಅಂತ ನಾವು ಹೇಳೋದಕ್ಕೆ ತುಂಬ ಸಂತೋಷ.
MOODALAKIRANA ನಮ್ಮ ಮುಳುಬಾಗ್ಲಲ್ಲಿ ಸುತ್ತಮುತ್ತ ನಡೆಯುವಂಥ ಎಲ್ಲ ಸುದ್ದಿಗಳನ್ನ ತುಂಬಾ ಡೀಟೇಲ್ ಆಗಿ ನಿಮಗೆ ಕೊಡ್ತಾರೆ. ಅಂದ್ರೆ ಯೂಟ್ಯೂಬ್ ಚಾನಲ್ ಅಂತ ನೀವು ನೋಡಬೇಕು ಅನ್ನೋದಾದ್ರೆ ನೀವು ಸಬ್ಸ್ಕ್ರೈಬ್ ಆಗಬೇಕು. ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಗೊತ್ತೇ ಇದೆ, ನೀವು MOODALAKIRANA ಅಂತ ಟೈಪ್ ಮಾಡಿದ್ರೆ ನಿಮಗೆ ಆ ಒಂದು ಐಕಾನ್ ಓಪನ್ ಆಗುತ್ತೆ. ಓಪನ್ ಆದಾಗ ಒಂದ್ ಕಡೆಗೆ ನಿಮಗೆ ಸಬ್ಸ್ಕ್ರೈಬ್ ಅಂತ ರೆಡ್ ಮಾರ್ಕ್ ಅಲ್ಲಿ ಇರುತ್ತೆ. ಸೊ ನೀವು ಅದನ್ನ ಬಟನ್ ಒತ್ತಿದ್ರೆ ಖಂಡಿತ ನೀವು ಸಬ್ಸ್ಕ್ರೈಬ್ ಆಗ್ತೀರಾ. ಅದಲ್ಲದೆ ಅಪ್ಡೇಟ್ಸ್ ನ್ಯೂಸ್ ಬೇಕು ಅನ್ನೋದಾದ್ರೆ ನಿಮಗೆ ಆ ಎಲ್ಲಾ ನ್ಯೂಸ್ಗಳ ಮಾಹಿತಿ ಬೇಕು ಅನ್ನೋದಕ್ಕೆ ನೀವು ಆ ಬೆಲ್ ಬಟನ್ ಒತ್ತಬೇಕು. ಸೊ ಅಂದ್ರೆ ಇದು ಎರಡು ಮಾಡಿದ್ರೆ ಮುಗೀತು. ಪ್ರತಿನಿತ್ಯ ಪ್ರತಿ ಕ್ಷಣ ಮುಳುಬಾಗಿಲಿನಲ್ಲಿ ಏನ್ ನಡೀತಾ ಇದೆ ಆ ಎಲ್ಲಾ ಸುದ್ದಿಗಳನ್ನ ನೀವು ಬಿಂದಾಸಾಗಿ ಮನೇಲೇ ಕೂತ್ಕೊಂಡು ಅಥವಾ ಎಲ್ಲೇ ಇದ್ರೂ ನಿಮ್ಮೂರಿನ ಸುದ್ದಿ ನೋಡೋದಕ್ಕೆ ಅದು ತುಂಬಾ ಈಸಿ ಆಗುತ್ತೆ. ಇನ್ಯಾಕೆ ಯೋಚನೆ ಮಾಡ್ತೀರಾ? MOODALAKIRANA YouTube ಸುದ್ದಿವಾಹಿನಿ ನಿಮಗೋಸ್ಕರ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದೆ. ಹಾಗಾಗಿ ಅವರೆಲ್ಲರನ್ನೂ ಸಪೋರ್ಟ್ ಮಾಡಿ ನಿಮ್ಮೂರಿನ ಸುದ್ದಿ ನೀವು ನೋಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಒಳ್ಳೇದಾಗ್ಲಿ MOODALAKIRANA ಸುದ್ದಿವಾಹಿನಿ ಯೂಟ್ಯೂಬ್ ಚಾನಲ್ಗೆ.